ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 184ನೇ ಎಪಿಸೋಡ್ನಲ್ಲಿ ಸಂಗೀತ ಮತ್ತು ಧರ್ಮ ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ನೋಡಿ ವಿದ್ಯಾರ್ಥಿಗಳೇ, ಅತಿ ಸೂಕ್ಷ್ಮದಿಂದ ಅಧ್ಯಯನ ಮಾಡಿದಾಗ ಪ್ರತಿಯೊಂದು ಸಮಾಜದಲ್ಲಿ ಧರ್ಮವೇ ತನ್ನದೇ ಆದಂಥ ಮಹತ್ವ ಮತ್ತು ಅಗ್ರಸ್ಥಾನದಲ್ಲಿ ಇದೆ. ಭಾರತೀಯ ಸಮಾಜದಲ್ಲಿ ಧರ್ಮವೇ ಆಧಾರ ಸ್ತಂಭ ಮತ್ತು ಪ್ರಾಣ. ಇದುವೇ ಭಾರತೀಯರ ಜೀವನ ಪದ್ಧತಿ. ಧರ್ಮವೇ ಮಾನವನ ಜೀವನ ಪದ್ಧತಿಯನ್ನು ನಿರ್ಧರಿಸುತ್ತದೆ ಮತ್ತು ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಪ್ರಭಾವಿತಗೊಳಿಸುತ್ತಾ ಬಂದಿದೆ. ಧರ್ಮ ಮಾನವನ ಜೀವನದ ಉಸಿರೇ, ಧರ್ಮದ ಅಮೃತ ಪ್ರವಾಹ. ಅಂದಮ್ಯಾಗ ಧರ್ಮ ನಮಗೇನು ಹೇಳ್ತದ, ಧರ್ಮ ನಮಗೇನು ಉಪದೇಶ ಮಾಡ್ತದ, ಧರ್ಮ ಅಂದ್ರೆ ಏನು ಅನ್ನೋದನ್ನು ಸಂಕ್ಷಿಪ್ತದೊಳಗೆ ಹೇಳಬೇಕು ಅಂತಂದರೆ, ಮೊದಲೇದು ಧರ್ಮ ಏನು ಹೇಳ್ತದಪ್ಪ ಅಂತಂದರೆ, ಮೊದಲೇದು ನ್ಯಾಯವಾಗಿರಿ, ಅನ್ಯಾಯ ಮಾಡಬೇಡ್ರಿ. ನ್ಯಾಯವಾಗಿರಿ, ಅನ್ಯಾಯ ಮಾಡಬೇಡ್ರಿ ಅಂತ ಹೇಳ್ತದ. ಎರಡನೇದ್ದು ಒಳ್ಳೆಯದನ್ನು ಮಾಡ್ರಿ, ಕೆಡಕನ್ನು ಮಾಡಬೇಡ್ರಿ ಅಂತ ಹೇಳ್ತದ. ಮೂರನೇದ್ದು ಒಳ್ಳೆಯ ಚಾರಿತ್ರ್ಯವನ್ನು ಹೊಂದ್ರಿ, ಕೆಟ್ಟ ಚಾರಿತ್ರ್ಯವನ್ನು ಮಾಡಬೇಡ್ರಿ ಅಂತ ಹೇಳ್ತದ. ನಾಲ್ಕನೇದ್ದು ಪುಣ್ಯದ ಕೆಲಸವನ್ನು ಮಾಡ್ರಿ, ಪಾಪದ ಕೆಲಸವನ್ನು ಮಾಡಬೇಡ್ರಿ ಅಂತ ಹೇಳ್ತದ. ಐದನೇದ್ದು ಅಜ್ಞಾನ ಬಿಡ್ರಿ, ಜ್ಞಾನದ ಕಡೆ ಬರ್ರಿ. ಆರನೇದ್ದು ಕತ್ತಲೆಯಿಂದ ಬೆಳಕಿನ ಕಡೆ ಬರ್ರಿ, ಕತ್ತಲದಾಗ ಇರಬೇಡ್ರಿ, ಅಂಧಕಾರದಲ್ಲಿ ಇರಬೇಡ್ರಿ, ಬೆಳಕಿನ ಕಡೆ ಬರ್ರಿ, ಜ್ಞಾನದ ಕಡೆ ಬರ್ರಿ ಅಂಥೇಳಿ ಧರ್ಮ ಹೇಳುತ್ತದೆ. ಅದರ ಜೊತೆಯೊಂದಿಗೆ ಜನರಲ್ಲಿರುವ ಆಡಂಬರ, ದ್ವೇಷ, ಈರ್ಷೆ, ಅಮಾನವೀಯ ಗುಣಗಳ ಭಾವನೆಗಳನ್ನು ದೂರೀಕರಿಸಿ ಅಚಲವಾದ ಧರ್ಮದ ಹಾದಿಯಲ್ಲಿ ನಡೆಯುವಂತೆ ಹೇಳಿ ಸದ್ಭಾವನೆ, ಬಂಧುತ್ವ, ಭಕ್ತಿ ಮತ್ತು ಪ್ರೇಮ ಗಂಗಾಲಹರಿಯನ್ನು ಹರಿಸುತ್ತದೆ ನಮ್ಮ ಧರ್ಮ. ಆ ಧರ್ಮದಲ್ಲಿ ನೋಡ್ರಿ, ಕೆಟ್ಟದನ್ನು ಮಾಡಬಾರ್ದು, ಒಳ್ಳೆಯದನ್ನು ಮಾಡ್ರಿ ಅನ್ನೋದನ್ನು ಸರಳಾಗಿ ಹೇಳ್ತಾ ಇದ್ದೇನೆ, ಸರಿನಾ? ಇದನ್ನು ಧರ್ಮವೇ ನಿರ್ಧರಿಸುತ್ತದೆ ಮತ್ತು ನಾವು ಅದನ್ನು ಗುರುತಿಸುತ್ತಾ ಇವತ್ತಿನ ತನಕ ಬಂದಿದ್ದೇವೆ. ಆ ಹಿನ್ನೆಲೆಯಲ್ಲಿ ನೋಡ್ರಿ, ಮುಂದೆ ಏನಾಗ್ತದೆ ಅಂತಂದರೆ, ಜೀವನದ ಮೌಲ್ಯಗಳಾದ ಧರ್ಮ, ಉತ್ಸವ, ಸಂಸ್ಕೃತಿ ಮತ್ತು ಸಭ್ಯತೆ ಅಭಿವ್ಯಕ್ತಿ ಆಗುವುದೇ ಕಲೆಯ ಮಾಧ್ಯಮದಿಂದ. ಅಂದರೆ ಕಲೆಯ ಮಾಧ್ಯಮದಿಂದ ಧರ್ಮ, ಉತ್ಸವ, ಸಂಸ್ಕೃತಿ ಮತ್ತು ಸಭ್ಯತೆಯನ್ನು ಅದು ವ್ಯಕ್ತಪಡಿಸುತ್ತದೆ. ಕಲೆ ಮುಖಾಂತರ ವ್ಯಕ್ತ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಗಾಯನ, ವಾದನ, ನೃತ್ಯ, ವಾಸ್ತುಕಲೆ ಮುಂತಾದ ಲಲಿತ ಕಲೆಗಳಲ್ಲಿ ಧರ್ಮವೇ ಆಧಾರ ಸ್ತಂಭವಾಗಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಭಾರತೀಯ ಸಂಗೀತ ಕಲೆಯು ಉದ್ಭವ ಮತ್ತು ವಿಕಾಸ ಪೂಜಾರ್ಚನೆಯಲ್ಲೇ ಆಗಿದೆ. ಗಾಯನ, ವಾದನ, ನೃತ್ಯ, ಭಜನೆ ಮುಖಾಂತರ ಹಾಡಿ ಭಗವಂತನನ್ನು ಸಂತೃಪ್ತಗೊಳಿಸುತ್ತಾ ಬಂದಿದ್ದಾರೆ ನಮ್ಮ ಪೂರ್ವಜರು.
ಭಜನೆಯಲ್ಲಿ ಹಾಡುತ್ತಾ, ಮೈ ಮರೆಯುತ್ತಾ, ನೃತ್ಯ ಮಾಡುತ್ತಾ ಭಗವಂತನ ಏಕಾತ್ಮದಲ್ಲಿ ಆತ್ಮ ಒಂದಾಗುತ್ತದೆ. ಭಗವಂತನ ಸಾಕ್ಷಾತ್ಕಾರ ಪಡೆದ ಅನಂತ ಅನೇಕ ಸಂತರು ಮತ್ತು ಮಹಾತ್ಮರು ಕೂಡ ಇಲ್ಲೇ ಇದ್ದಾರೆ. ಆದ್ದರಿಂದ ಸಂಗೀತ ಬಿಟ್ಟರೆ ಧರ್ಮವಿಲ್ಲ, ಧರ್ಮ ಬಿಟ್ಟರೆ ಸಂಗೀತವಿಲ್ಲ. ಸಂಗೀತ ಮತ್ತು ಧರ್ಮ ಒಂದಕ್ಕೊಂದು ಪೂರಕವಾಗಿವೆ. ಸಂಗೀತದಲ್ಲಿ ಧರ್ಮದ ಅಂಶಗಳನ್ನು ನಾವು ಕಾಣುತ್ತೇವೆ. ಸಂಗೀತವು ಸಮಾಜವನ್ನು ಸನ್ಮಾರ್ಗದತ್ತ ಒಯ್ಯುತ್ತದೆ. ಈ ಹಿನ್ನೆಲೆಯಲ್ಲಿ ಸಂಗೀತದ ಇತಿಹಾಸದ ಅಧ್ಯಯನ ಮಾಡಿದಾಗ ಪ್ರಾಚೀನ ಕಾಲದಲ್ಲಿ ಋಷಿ ಮುನಿಗಳು ಸಂಗೀತದ ಮುಖಾಂತರ ಯಜ್ಞ ಮಾಡುವ ಹೊತ್ನ್ಯಾಗ ಸಂಗೀತದ ಮುಖಾಂತರ ಮಂತ್ರಗಳನ್ನು ಅವರು ಹಾಡ್ತಿದ್ರು. ವೈದಿಕ ಕಾಲದಲ್ಲಿ ಲೋಕ ಸಂಗೀತವು ಜನರ ಮನಸ್ಸಿನಲ್ಲಿ ಪ್ರವಹಿಸಿ ಧರ್ಮ ಮತ್ತು ಸಂಗೀತದ ಸಂಬಂಧ ರೂಪ ತಾಳಿತು. ಭಾರತದ ಎರಡು ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿ ಸಂಗೀತವು ಯೋಗಿಗಳ ಕೈ ಸೇರಿತು. ಆವಾಗ ಯೋಗಿಗಳು ಸಂಗೀತ ಮತ್ತು ಧರ್ಮವನ್ನು ಹತ್ತಿರ ತಂದರು. ಅಂದರೆ ಧರ್ಮ ಮತ್ತು ಸಂಗೀತ ಎರಡು ಒಂದೇ ಅನ್ನುವಂಥ ಮಾತನ್ನು ಯೋಗಿಗಳು ಕೂಡ ನಿರೂಪಿಸಿದ್ದಾರೆ, ಹೇಳಿದ್ದಾರೆ. ಅದರಂತೆ ಬಂಗಾಳದಲ್ಲಿ ಚೈತನ್ಯ ಮಹಾಪ್ರಭು ಒಬ್ಬ ಕೀರ್ತನಕಾರ. ಅವರಂತೆ ಸೂಫಿಗಳು, ಧಾರ್ಮಿಕರು, ಧರ್ಮನಿಷ್ಠರು, ತುಳಸಿದಾಸ್, ಸೂರ್ದಾಸ್, ಕಬೀರ್ದಾಸ್, ಮೀರಾಬಾಯಿ ಅಷ್ಟಚಾಪ ಕವಿಗಳು. ಅಷ್ಟ ಅಂದರೆ ಎಂಟು, ಎಂಟು ಕವಿಗಳು. ಅದಕ್ಕೆ ಅಷ್ಟಚಾಪ ಕವಿಗಳು ಅಂತ ನಾವು ಕರಿತಾ ಇದ್ದೇವೆ. ರಾಮದಾಸ್, ತುಕಾರಾಮ್, ಸಕ್ಕುಬಾಯಿ, ಪುರಂದರದಾಸ್, ಕನಕದಾಸ್, ತ್ಯಾಗರಾಜ್ ಮುಂತಾದವರು. ಇವರೆಲ್ಲರ ಗೀತೆಗಳನ್ನು ಅಧ್ಯಯನ ಮಾಡಿದಾಗ ಇವರೆಲ್ಲರೂ ಧರ್ಮವನ್ನು ಮೂಲವಾಗಿಟ್ಟುಕೊಂಡು ಸಂಗೀತದ ಮೂಲಕ ಧಾರ್ಮಿಕ ಭಾವನೆಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತಿದ್ದಾರೆ. ಅಂದರೆ ಜನರಲ್ಲಿರುವಂಥ ಆಡಂಬರ, ದ್ವೇಷ, ಈರ್ಷ್ಯೆ, ಅಮಾನವೀಯ ಗುಣಗಳನ್ನು ಹೋಗಲಾಡಿಸಿ ಸದ್ಭಾವನೆ, ಬಂಧುತ್ವ, ಭಕ್ತಿ ಮತ್ತು ಪ್ರೇಮ ಗಂಗಾಲಹರಿಯನ್ನು ಇವರು ಗೀತೆಗಳ ಮುಖಾಂತರ, ಹಾಡಿನ ಮುಖಾಂತರ ಹರಿಸಿದ್ದಾರೆ. ಈ ಎಲ್ಲ ಕವಿಗಳು, ಈ ಎಲ್ಲ ಬರೆಯುವಂಥ ಲೇಖಕರಾತು, ಕವಿಗಳಾತು, ಇವ್ರದ್ದು ಏನಪ್ಪ ಸಬ್ಜೆಕ್ಟ್ ಮ್ಯಾಟ್ರ್, ಇವ್ರ ಗೀತೆ ಒಳಗೆ ನಾವು ಏನು ಕಾಣ್ತೀವಿ ಅಂದರೆ ಎಲ್ಲ ಅಮಾನವೀಯ ಗುಣಗಳನ್ನು ಹೊಡೆದು ಹಾಕಿ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ರಿ ಅಂಥೇಳಿ ಧರ್ಮವನ್ನು ಆಧಾರವಾಗಿ ಇಟ್ಟುಕೊಂಡು ಇವರೆಲ್ಲ ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಇವತ್ತಿಗೂ ಕೂಡ ಧಾರ್ಮಿಕ ಸಮಾರಂಭಗಳಲ್ಲಿ ಸಮಾರಂಭಗಳಾದಂಥ ಉಪನಯನ, ಮದುವೆ, ಮುಂಜುವೆಗಳಲ್ಲಿ ವಾದ್ಯಗಳೊಂದಿಗೆ ಮಂತ್ರ ಘೋಷಿಸಿ ಭಜನೆ, ಕೀರ್ತನೆ ನಡೆಯುತ್ತಿರುವುದನ್ನು ನೋಡಿದರೆ ಧರ್ಮ ಮತ್ತು ಸಂಗೀತ ಹೇಗಿದೆಪ್ಪ ಅಂದರೆ ಶರೀರ ಮತ್ತು ಆತ್ಮ ಇದ್ದಂತೆ ಧರ್ಮ ಮತ್ತು ಸಂಗೀತಗಳು ಇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆದ್ದರಿಂದ ಸಂಗೀತ ಮತ್ತು ಧರ್ಮ ಸಮಾಜದ ಕಣ್ಣೀರು ಒರೆಸಿ ಈಶ್ವರನ ಚಿಂತೆಯತ್ತ ಏಕಾಗ್ರತೆಗೊಳಿಸುತ್ತದೆ. ಧರ್ಮ ಮತ್ತು ಸಂಗೀತ ಪರಮಾನಂದ ನೀಡುವ ಕಲ್ಪವೃಕ್ಷ ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.